ನಮಸ್ತೆ, ANTHADDENIDE YouTube ಚಾನಲ್ಗೆ ಸ್ವಾಗತ. ನಾನು ಹಾಕೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ನೇರಳೆ ಹಣ್ಣಿನ ಉಪಯೋಗಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಕೃತಿ ಎಷ್ಟೊಂದು ಅದ್ಭುತ ಅಲ್ವಾ? ಅದು ನಮಗೆ ಕಾಯಿ, ಹಣ್ಣು, ಎಲೆ, ಬೇರು, ಕಾಂಡ ಅದ್ರದ್ದು ಎಲ್ಲ ಪ್ರತಿಯೊಂದು ಭಾಗ ಕೂಡ ನಮಗೆ ಔಷಧಿಯಾಗಿ ಉಪಯೋಗ ಆಗತ್ತೆ. ಹಾಗಾಗಿ ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಆದಷ್ಟು ಯಾವುದೇ ರೀತಿಯ ಕಾಯಿಲೆಗಳು ಬರದೇ ಇರೋ ಥರ ಆಹಾರ ವಿಹಾರಗಳನ್ನು ಮಾಡಿಕೊಂಡು ಇರೋಣ. ಇವತ್ತು ನಾನು ನೇರಳೆ ಹಣ್ಣನ್ನು ತಿನ್ನುವುದರಿಂದ ನಮ್ಮ ದೇಹಕ್ಕೆ ಏನೇನು ಉಪಯೋಗಗಳಾಗತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇದರ ಮೊದಲ ಉಪಯೋಗ ಇದರ ಮೊದಲ ಉಪಯೋಗನೇ ಬ್ಲಡ್ ಶುಗರ್. ಶುಗರ್ ಇರೋರ್ಗಂತೂ ಇದು ಅಮೃತಕ್ಕೆ ಸಮಾನ. ಯಾಕೆಂದರೆ ಇನ್ಸುಲಿನ್ಗೆ ಸಮ ಈ ಹಣ್ಣು. ಹಾಗಾಗಿ ಈ ಹಣ್ಣನ್ನು ತಿನ್ನೋದ್ರಿಂದ ಬ್ಲಡ್ಡಲ್ಲಿರುವಂತಹ ಸಕ್ಕರೆ ಪ್ರಮಾಣವನ್ನು ಅತಿ ಬೇಗ ಕಡಿಮೆ ಮಾಡುತ್ತದೆ. ಹಾಗಾಗಿ ಇದು ಸಕ್ಕರೆ ಕಾಯಿಲೆಯವರಿಗಂತೂ ನಿಜವಾಗಿಯೂ ತುಂಬ ಉಪಯುಕ್ತವಾದಂತಹ ಹಣ್ಣು. ಇದೀಗ ಸೀಸನಲ್ ಫ್ರೂಟ್ ಆಗಿರೋದ್ರಿಂದ ಇದು ಈಗ ಎಲ್ಲ ಕಡೆ ಸಿಗ್ತಾ ಇದೆ. ಸಕ್ಕರೆ ಕಾಯಿಲೆ ಇರೋರು ಇದನ್ನು ನಿಯಮಿತವಾಗಿ ಪ್ರತಿದಿನ ಬಳಸಿದ್ರೆ ತುಂಬಾ ಒಳ್ಳೆಯದು. ಇದು ಇಷ್ಟೇ ಅಲ್ಲದೆ ಜೀರ್ಣಕ್ರಿಯೆಗೆ ತುಂಬಾ ಉಪಯೋಗವಾಗಿರುತ್ತದೆ. ಹಾಗೆ ಕಾನ್ಸ್ಟಿಪೇಷನ್ಗೆ ತುಂಬ ಒಳ್ಳೆಯದು. ಹಾಗೆ ಜೀರ್ಣಕ್ರಿಯೆ ಸಮಸ್ಯೆ ಇರೋರು ಇದನ್ನು ಸೇವಿಸೋದ್ರಿಂದ ಆ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಎಣ್ಣೆಯುಕ್ತ ಚರ್ಮ ಇರೋರು ಇದನ್ನು ತಿನ್ನೋದ್ರಿಂದ ಮೊಡವೆಗಳ ಸಮಸ್ಯೆ ಕಡಿಮೆ ಆಗುತ್ತದೆ. ಇದಲ್ಲದೆ ನೇರಳೆ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಸಮೃದ್ಧವಾಗಿ ಇರುವುದರಿಂದ ಹೃದಯಕ್ಕೆ ತುಂಬಾ ಒಳ್ಳೆಯದು. ಹಂಡ್ರೆಡ್ ಗ್ರಾಮ್ ನೇರಳೆ ಹಣ್ಣು ಸುಮಾರು ಒಂದು ಐವತ್ತೈದು ಮಿಲಿಗ್ರಾಮ್ ಪೊಟ್ಯಾಷಿಯಮನ್ನು ಹೊಂದಿರುತ್ತದೆ. ಅಧಿಕವಾದ ರಕ್ತದೊತ್ತಡ, ಹೃದ್ರೋಗ ಮತ್ತು ಪಾರ್ಶ್ವವಾಯು ಮುಂತಾದ ಕಾಯಿಲೆಗಳನ್ನು ಸಹ ಇದು ತಡೆಗಟ್ಟೋದಕ್ಕೆ ಇದು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಅಪಧಮನಿಗಳನ್ನು ಆರೋಗ್ಯವಾಗಿರಿಸುತ್ತೆ. ನೇರಳೆ ಹಣ್ಣನ್ನು ತಿನ್ನುವುದರಿಂದ ಹಲ್ಲು ಮತ್ತು ನಿಮ್ಮ ಒಸಡುಗಳು ಗಟ್ಟಿಯಾಗತ್ತೆ. ಇದಲ್ಲದೆ ಇದರ ಎಲೆಗಳನ್ನು ಒಣಗಿಸಿ ಅದನ್ನು ಹಲ್ಲುಜ್ಜುವ ಪುಡಿ ಥರನೂ ಕೂಡ ಬಳಸ್ಬೋದು. ಇದರಲ್ಲಿ malic acid, tannin, gallic acid, oxalic acid ಮತ್ತು ಬೆಟಾಲಿಕ್ ಆಸಿಡನ್ನು ಸಹ ಒಳಗೊಂಡಿರೋದ್ರಿಂದ ಇದು ಸೋಂಕು ನಿವಾರಕ ಆಗಿ ಮತ್ತು ನಮ್ಗೆ ಗೊತ್ತಿಲ್ಲದೆ ಇರುವಂತಹ ನಮ್ಮ ದೇಹದಲ್ಲಿರುವಂತಹ ಅನೇಕ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಿ ನಮಗೆ ಬರುವಂತಹ ಕಾಯಿಲೆಗಳನ್ನು ಬಾರದೇ ಇರುವ ಥರ ಸಹಾಯ ಮಾಡುತ್ತೆ. ಈ ಹಣ್ಣನ್ನು ತಿನ್ನೋದ್ರಿಂದ ಅತಿಯಾದ ಮೂತ್ರ ವಿಸರ್ಜನೆ ಮತ್ತು ತೀವ್ರವಾದ ಬಾಯಾರಿಕೆಯನ್ನು ನಿವಾರಿಸುತ್ತದೆ. ಈ ಹಣ್ಣಿನ ಬೀಜದ ಪುಡಿಯನ್ನು ಮಧುಮೇಹ ಕಾಯಿಲೆ ಇರುವಂತಹವರು ಅತಿ ಹೆಚ್ಚಾಗಿ ಬಳಸ್ತಾರೆ. ಎಲ್ಲ ಕಾಲದಲ್ಲೂ ಸಿಗಲಿ ಅಂತೇಳಿ ಇದನ್ನು ಜ್ಯೂಸು ಸಹ ಮಾಡಿದ್ದಾರೆ. ಈ ಜ್ಯೂಸು ತುಂಬ ಕಡೆ ಪ್ರಿಸರ್ವೇಟಿವ್ಸ್ ಹಾಕದೆ ಈ ಜ್ಯೂಸನ್ನು ಕೂಡ ಮಾಡಿ ಇಟ್ಕೊಂಡಿರ್ತಾರೆ.
ಪ್ರತಿದಿನ ಬಳಸಬೇಕು ಅಂತ ಅಂದ್ಕೊಂಡವರು ಈ ಜ್ಯೂಸನ್ನು ತೊಗೊಂಡು ಬಂದು ಪ್ರತಿದಿನ ಬಳಸ್ಬೋದು. ಹೀಗೆ ನೇರಳೆ ಹಣ್ಣಿನ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.